Hi everyone, welcome back to my YouTube channel. ನಾವಿವತ್ತು ಮೈಸೂರಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಫ್ಯಾಮಿಲಿ ಜೊತೆ. ಸೊ ಇನ್ ಬಿಟ್ವೀನ್ ನಾವು ಬ್ರೇಕ್ಫಾಸ್ಟ್ ಟೈಮಿಗೆ ಇಲ್ಲಿ ಗಂಧದ ಗುಡಿ ಹೋಟೆಲಿಗೆ ಸ್ಟಾಪ್ ಮಾಡಿದ್ವಿ. ಗಂಧದ ಗುಡಿ ಹೋಟೆಲ್ ಬಂದು ಅಪ್ಪು ಅವರ ಫ್ಯಾನ್ ಒಬ್ಬರು ಪಾಂಡವಪುರ ಹತ್ರ ಓಪನ್ ಮಾಡಿದ್ದಾರೆ. ಅಂದರೆ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿದೆ. ತುಂಬ ಒಳ್ಳೆ ಹೋಟೆಲು, ಆ್ಯಂಬಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಸ್ಟ್ ಸ್ಟಾಪ್ ಅಂತಲೇ ಹೇಳ್ಬೋದು. ನೀವು ಟಿಫನ್ ಅಥವಾ ಲಂಚ್ಗೆ ಖಂಡಿತ ಇಲ್ಲಿ ಗಂಧದ ಗುಡಿ ಹೋಟೆಲ್ಗೆ ನೀವು ಸ್ಟಾಪ್ ಮಾಡ್ಬೋದು. ನೋಡಿ, ಆ್ಯಂಬಿಯನ್ಸ್ ಎಷ್ಟು ಸಖತ್ತಾಗಿದೆ ಅಂದರೆ ಅದೆಲ್ಲ ಅನ್ಯಾಚುರಲ್ ಟ್ರೀಸ್ ಅಂತಲೇ ಅನಿಸಲ್ಲ, ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆ್ಯಂಬಿಯನ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಅಲ್ಲಿ ಸರ್ವ್ ಮಾಡೋ ರೀತಿ ಮತ್ತು ಫುಡ್ ಅಂತೂ ತುಂಬ ಯಮ್ಮಿ ಆ್ಯಂಡ್ ಟೇಸ್ಟಿ. ನಾವಿನ್ನು ಬೆಳಗ್ಗೆ ಏಯ್ಟ್ ತರ್ಟಿಗೆ ಹೋಗಿದ್ವಿ, ಸೊ ಹಂಗಾಗಿ ಜನ ಜಾಸ್ತಿ ಇರಲಿಲ್ಲ. ಬಟ್ ಎಲ್ಲ ಫುಡ್ಡು ಅವೈಲಬಲ್ ಇತ್ತು, ಟಿಫನ್ಸು. ಸೊ ನಾವು ಎಲ್ಲ ಟಿಫನ್ಸು ಆಲ್ಮೋಸ್ಟ್ ಸಪ್ರೇಟ್ ಸಪ್ರೇಟ್ ತೊಗೊಂಡು ಟ್ರೈ ಮಾಡಿದ್ವಿ. ಎಲ್ಲರೂ ಸೇಮ್ ತೊಗೊಳ್ಳಿಲ್ಲ. ಅಂದರೆ ಹೇಗಿರುತ್ತೆ ಟೇಸ್ಟು ಅನ್ನೋದು ನನಗೊಂದು ನೋಡಬೇಕಿತ್ತು. ಸೊ ಹಂಗಾಗಿ ಬೇರೆ ಬೇರೆ ಪೂರಿ, ಇಡ್ಲಿ, ಗೀ ರೈಸ್, ಚೋಚೋ ಬಾತ್ ಈಗ ಟ್ರೈ ಮಾಡಿದ್ವಿ. ಆ್ಯಂಡ್ ನಾವು ಫ್ಯಾಮಿಲಿ ಮತ್ತು ಮಕ್ಕಳ ಜೊತೆ ಹೋಗಿದ್ರಿಂದ ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿತ್ತು. ಆ ಕಡೆ ಎಲ್ಲ ತುಂಬ ಸ್ಪೇಸ್ ಇದೆ ಮತ್ತು ಮಕ್ಕಳನ್ನ ಆಟ ಆಡಿಸ್ಕೊಂಡು ತಿಂಡಿ ಎಲ್ಲ ತಿನ್ಸೋಕ್ಕೆ. ಸೊ ನಾನು ಸ್ವಲ್ಪ ಹೊತ್ತು ಇಲ್ಲೇ ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ಹಕ್ಕಿ ಗೂಡುಗಳು, ನಾವು ಚಿಕ್ಕದ್ರಲ್ಲಿ ಗುಬ್ಬಚ್ಚಿ ಗೂಡೆಲ್ಲ ನೋಡ್ತಾ ಇದ್ವಲ್ಲ, ಅದೆಲ್ಲ ತುಂಬ ಹಾಗೇನೆ ಇಲ್ಲೂ ಮೇಂಟೈನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಮತ್ತು ನಾವು ಬ್ರೇಕ್ಫಾಸ್ಟ್ ತಿನ್ಕೊಂಡು ಮೈಸೂರಿಗೆ ಎಂಟ್ರಿ ಆಗ್ತಾ ಇದ್ದೀವಿ ಇವಾಗ. ಆದ್ವಿ. ಎಲ್ಲರಿಗೂ ಇಷ್ಟ ಆಗೋಂಥ ಸಿಟಿ ಬಂದು ಮೈಸೂರು. ಇದು ಸಾಂಸ್ಕೃತಿಕ ನಗರಿ ಅಂತಲೇ ವರ್ಲ್ಡಲ್ಲಿ ಫೇಮಸ್ ಆಗಿದೆ, ಹೆರಿಟೇಜ್ ಸಿಟಿ. ಸೊ ನಾವು ಕೂಡ ಮೈಸೂರಿಗೆ ಬಂದಿದ್ದು ನಮಗೆ ಒಬ್ಬರನ್ನ ಪರ್ಸ್ನಲಿ ಮೀಟ್ ಮಾಡೋಕ್ಕಿತ್ತು, ನನಗೆ ಟ್ರೈನಿಂಗ್ ಸೆಷನ್ಸ್ ಇತ್ತು. ಸೊ ಹಾಗಾಗಿ ಆ ವಿಚಾರಕ್ಕೆ ಬಂದಿದ್ವಿ ಇಲ್ಲಿ. ಬಟ್ ಆನ್ the way ಅದು ಮುಗಿಸ್ಕೊಂಡು ನಾವು ಪ್ಲ್ಯಾನ್ ಮಾಡಿದ್ವಿ, ಮೈಸೂರು ಪ್ಯಾಲೇಸ್ಗೆ ಹೋಗಬೇಕು, ಪ್ಲಸ್ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ಬಟ್ ನಮ್ಮ ತಲೆಯಲ್ಲಿತ್ತು ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗಿರೋದ್ರಿಂದ ಹೇಗೆ ಮೇಂಟೈನ್ ಮಾಡೋದು, ತುಂಬ ಬಿಸಿಲಿತ್ತು ಅಂತ. Somehow we we have to manage, so manage ಮಾಡಿದ್ವಿ. ಸೊ ನೀವು ನೋಡ್ತಾ ಇದ್ದೀರಾ ಮೈಸೂರಲ್ಲಿರೋ ಫೇಮಸ್ ಸರ್ಕಲ್ಲು ವಿಶ್ವೇಶ್ವರಯ್ಯ ಸರ್ಕಲ್ಲು. ಸೊ ಈಗ ನಾವು ಆನ್ the way ಅರಮನೆಗೆ ಎಂಟ್ರಿ ಆಗುವಂಥ ಟೈಮು. ಆಲ್ರೆಡಿ ಟಿಕೆಟ್ ಕೂಡ ನಾನು ತೊಗೊಂಡೆ. ನೀವು ನೋಡ್ತಿದ್ದೀರಾ ಅರಮನೆ ticket just one twenty rupees. So ನಾವೀಗ ಅರಮನೆಗೆ ಎಂಟ್ರಿ ಆಗ್ತಾ ಇದ್ದೀವಿ. ಅಂದರೆ ನೀವು ರಾಯಲ್ ಅನ್ನೋದು ಫೀಲ್ ಆಗೋದು ಮೈಸೂರು ಅರಮನೆಯಲ್ಲಿ. ಎಷ್ಟು ಅದನ್ನು ಕಣ್ ತುಂಬಿಸ್ಕೊಂಡ್ರು ಸಾಲದು ಅರಮನೆನ. ಅರಮನೆ ಔಟ್ಸೈಡ್ ಇದು, ಅರಮನೆ ಇನ್ಸೈಡ್ ನೀವು ನೋಡ್ತಿದ್ದೀರಾ ಇಲ್ಲಿ. ನನಗೆಲ್ಲ ಎಲ್ಲ ಬಿಟ್ಸು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಮಕ್ಕಳಿದ್ದಿದ್ರಿಂದ.
ಕೆಲವೊಂದು ಬಿಟ್ಸ್ನ ಕ್ಯಾಪ್ಚರ್ ಮಾಡಿದೆ. ನೋಡಿ, ಅಮ್ಮ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಸೊ ಫಸ್ಟ್ ಅರಮನೆಗೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಸ್ವಲ್ಪ ಹ್ಯಾಂಡ್ ಕ್ರಾಫ್ಟೆಡ್ ಥಿಂಗ್ಸು, ಸ್ಯಾರೀಸು ಎಲ್ಲ ಇದೆ. ಸ್ಯಾರೀಸ್ ಮತ್ತು hand crafted things, antique things ಎಲ್ಲ ಇದೆ. ನೀವು ಒಂದು ಲುಕ್ ತೊಗೊಬೋದು, ನೋಡ್ಬೋದು. ಅದಾದಮೇಲೆ ನಾವು ಅರಮನೆ ಒಳಗಡೆ ಎಂಟ್ರಿ ಆದ್ವಿ. ಸೊ ಜಸ್ಟ್ ಅಲ್ಲಿನ ವ್ಯೂಸ್ನ ಎಂಜಾಯ್ ಮಾಡ್ತಾ ಕೆಲವೊಂದು ಫೋಟೋಸ್ ಮತ್ತು ಸ್ನ್ಯಾಪ್ಸ್ ತೊಗೊಂಡ್ವಿ. ತುಂಬಾ ರಶ್ ಇತ್ತು, ಯಾಕೆಂದರೆ ನಾವು ವೀಕೆಂಡ್ಸ್ ಹೋಗಿದ್ವಿ. ನೀವು ಪ್ಲ್ಯಾನ್ ಮಾಡೋದಾದರೆ ಖಂಡಿತ ವೀಕೆಂಡ್ಸ್ ಪ್ಲ್ಯಾನ್ ಮಾಡಬೇಡಿ, ವೀಕ್ ಡೇಸ್ ಪ್ಲ್ಯಾನ್ ಮಾಡಿ. ಮತ್ತು ಯಾವತ್ತಾದರೂ ಕಂಟಿನ್ಯೂಸ್ ರಜೆ ಬಂದಿರುತ್ತಲ್ಲ, ಅವಾಗಂತೂ ಖಂಡಿತ ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ. ತುಂಬಾ ಬ್ಯುಸಿ ಇರುತ್ತೆ ಮತ್ತು ತುಂಬ ಜನ ಇರ್ತಾರೆ. ನೋಡಿ, ಅಲ್ಲಿ ಸ್ಕಲ್ಪ್ಚರು ಮತ್ತು ಅದೆಲ್ಲ ವಾಲ್ಸು ಮತ್ತು ಮೇಲ್ಗಡೆ P O P work, I mean ಅದೆಲ್ಲ ಫುಲ್ ಕಂಪ್ಲೀಟ್ ವುಡನ್ ವರ್ಕು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸ್ವಲ್ಪನೂ ಹಾಳಾಗಿಲ್ಲ. ನೀವು ಮೈಸೂರಿಗೆ ಬಂದ್ರಂತೂ ಅರಮನೆ ಅಂತೂ ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇದು ನಮ್ಮ ಮೈಸೂರು, ನಮ್ಮ ಒಡೆಯರ ಫ್ಯಾಮಿಲಿ, ನಮ್ಮ ಮನೆ ಇದ್ದಾಗೆ. ಸೊ ನೋಡಿ, ಇಲ್ಲೆಲ್ಲ ವಾಲ್ ಪೇಂಟಿಂಗ್ಸ್ ಎಷ್ಟು ಚೆನ್ನಾಗಿದೆ. ಹಿಂದೆ ಹೇಗೆ ದಸರಾ ನಡೀತಿತ್ತು ಅನ್ನೋದನ್ನ ಪ್ರತಿಯೊಂದು ವಿಜುವಲೈಸ್ ಮಾಡಿದ್ದಾರೆ. ಆ ಕಣ್ಣಿಗೆ ಒಂಥರ ಟ್ರೀಟ್ ಅಂತಾನೆ ಹೇಳ್ಬೋದು. It's high treat. ಪ್ರತಿ ಒಂದೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅರಮನೆನ. ಎಲ್ಲೂ ಯಾವುದೂ ಹಾಳಾಗಕ್ಕೆ ಬಿಟ್ಟಿಲ್ಲ. ನೀವು ನೋಡ್ತಿರ್ಬೋದು ಮೇಲ್ಗಡೆ ಎಷ್ಟು ಚೆನ್ನಾಗಿದೆ. ಆವಾಗಲೇ ನಾನು ಕ್ಲಿಪ್ಸಲ್ಲಿ ತೋರಿಸಿದ್ದೆ ವುಡನ್ ವರ್ಕು ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ. ಅವಾಗೆಲ್ಲ ಮ್ಯಾನ್ ಪವರ್ ಇತ್ತು, ಈ ಥರ ನಮಗೆ ಮಿಷಿನರಿ ಪವರ್ ಜಾಸ್ತಿ ಇರಲಿಲ್ಲ. ನಮ್ಮ ಕಲ್ಚರ್ನ ಎತ್ತಿ ತೋರಿಸಿದ್ದಾರೆ. ನೀವು ಆ ಚಿನ್ನದ ಅಂಬಾರಿ ಆಗಿರ್ಬೋದು, ಅದಕ್ಕಿರೋ ಆ್ಯಂಟಿಕ್ ವ್ಯಾಲ್ಯೂ ಪ್ರೈಸ್ಲೆಸ್ ಅಂತಲೇ ಹೇಳ್ಬೋದು. ಈ ಸಿಲ್ವರ್ ಸೆಟ್ಸ್ ಅದೆಲ್ಲ ಆ್ಯಂಟಿಕ್ ಥಿಂಗ್ಸ್, ಅದೆಲ್ಲ ಪ್ರೈಸ್ಲೆಸ್. ಅದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು. ವಾಲ್ ಪೇಂಟಿಂಗ್ಸ್ ತುಂಬ ಹತ್ರದಿಂದ ನಾನು ಕೆಲವೊಂದನ್ನು ಕ್ಯಾಪ್ಚರ್ ಮಾಡಿದ್ದೀನಿ, ನೀವೇ ನೋಡ್ತಿದ್ದೀರಾ. ಸೊ ಅವಾಗಿನ ದಸರಾ ಹೇಗಿತ್ತು ಮತ್ತು ಅವಾಗ ರಾಜರು ಎಲ್ಲ ಹೇಗೆ ನಡ್ಕೋತಾ ಇದ್ರು ಅನ್ನೋದು ಪ್ರತಿಯೊಂದೂ, ಅವಾಗಿನ ಸೈನ್ಯ ಹೇಗಿತ್ತು ಪ್ರತಿಯೊಂದು ಕ್ಯಾಪ್ಚರ್ ಆಗಿದೆ. ಮತ್ತು ಅವಾಗಿನ ಜನಜೀವನ ಹೇಗಿತ್ತು ಪ್ರತಿಯೊಂದು ಆ ಪೇಂಟಿಂಗ್ಸಲ್ಲಿ ನೀವು ನೋಡ್ಬೋದು. ಸೊ ಇದು ಎಷ್ಟು ಮತ್ತು ಇಲ್ಲಿ ರಾಜರು ಕುತ್ಕೊಂಡು ಅಲ್ಲೆಲ್ಲ ವಿಜುವಲೈಸ್ ಮಾಡ್ತಾ ಇದ್ರು, ಯಾವುದೇ ಒಂದು ಗೇಮ್ಸ್ ಆಗಲಿ ಪ್ರತಿಯೊಂದೂ. ಸೊ ಇದು ತುಂಬ ಎವಿಡೆಂಟಾಗಿ ಕಾಣಿಸುತ್ತೆ. ಮತ್ತು ನಾನು ಬಂದಿದ್ದು Suresh Shaiva ಸರ್ ಸೆಷನ್ಗೋಸ್ಕರ, ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸೆಷನ್ಗೋಸ್ಕರ. ನಾವು ಅವ್ರನ್ನ ಮೀಟ್ ಮಾಡಿದ್ವಿ ಫ್ಯಾಮಿಲಿ ಸಮೇತ. ತುಂಬಾ ಖುಷಿ ಆಯಿತು.
ಅಲ್ಲಿಂದ ಮುಗಿಸ್ಕೊಂಡು ಮೈಸೂರಲ್ಲಿ the famous hotel Siddharth ಹೋಟೆಲಲ್ಲಿ ನಾವು ನಾರ್ಮಲ್ ಸೌತ್ ಇಂಡಿಯನ್ ಮೀಲ್ಸ್ನ ತೊಗೊಂಡ್ವಿ, ಊಟ ಮಾಡಿದ್ವಿ. ಆಲ್ಮೋಸ್ಟ್ ಇಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿತ್ತು, ತ್ರೀ ತರ್ಟಿ. ಮತ್ತು ನಾವು ವೇ ಬ್ಯಾಕ್ ಬರಬೇಕಿತ್ತು. ಮಕ್ಕಳೆಲ್ಲ ಇದ್ದಿದ್ದರಿಂದ ಒನ್ ಡೇ ಪ್ಲ್ಯಾನ್ ಅಷ್ಟೇ ನಾವು ಮಾಡಿದ್ದು. ನೆಕ್ಸ್ಟು ಬರಬೇಕಾದ್ರೆ ನಾವು ಹಾಸನ್ ವಯ ಬಂದ್ವಿ. ಹೋಗ್ಬೇಕಾದ್ರೆ ಚನ್ನರಾಯಪಟ್ಟಣ ಟು ಮೈಸೂರು ಹೋಗಿದ್ವಿ, ಬರಬೇಕಾದ್ರೆ ಮೈಸೂರು ಟು ಹಾಸನ್ ಬಂದ್ವಿ. ಯಾಕಂದರೆ ಇಲ್ಲಿ ನಾವು ಅರ್ಕೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಹರಕೆ ಇತ್ತು. ಸೊ ಹಾಗಾಗಿ ಈಗ ಬಂದ್ವಿ. ಅದಾದಮೇಲೆ ಆನ್ the way ನೀವು ನೋಡ್ತಿರಲ್ಲ, ಮಂಡ್ಯ ಮೈಸೂರು ಜನ ಎಲ್ಲ ಪ್ಯಾಡಿ ಫಾರ್ಮಿಂಗ್, ಅಂದರೆ ರೈಸ್, ನಾವೇನು ಅನ್ನ ತಿಂತೀವಿ ಅದನ್ನು ಇವರೇ ಮೋಸ್ಟ್ ಆಫ್ the percentage ಬೆಳೆಯೋ ಅಂಥದ್ದು ಮಂಡ್ಯದಿಂದನೇ. ಎಷ್ಟು ಬ್ಯೂಟಿಫುಲ್ ಆಗಿದೆ ಪ್ಯಾಡಿ ಫಾರ್ಮ್, ನಿಜವಾಗ್ಲೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನಾವು ಒಂದು ಬ್ರೇಕ್ ತೊಗೊಂಡು ಇಲ್ಲಿ ಸ್ಟಾಪ್ ಮಾಡಿ ವಿಜುವಲೈಸೇಷನ್ಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅದನ್ನ I mean I can't say in words, ಅದನ್ನು ನೀವು ಹೋಗಿ ಫೀಲ್ ಮಾಡಬೇಕು. ಸೊ ನಾನು ನನ್ನ ಸಿಸ್ಟರಿಂದ ಕೆಳಗಡೆ ಇಳಿದು ಅದ್ವಿ. ಆಮೇಲೆ ಆನ್ the way ಸ್ವಲ್ಪ <laughs> ನಮ್ಮ ಪುಟಾಣಿಗೆ ಶಾಪಿಂಗ್ ಮಾಡಿದ್ವಿ. You are just seeing here. ಆಮೇಲೆ ಇಲ್ಲಿ ಅರ್ಕೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಅರ್ಕೇಶ್ವರ ದೇವಸ್ಥಾನ ಕ್ಲೋಸಿಂಗ್ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಪಿ ಎಮ್. ಸೊ ನಾವು ಬಂದಿದ್ದು ಇಲ್ಲಿ ರೀಚ್ ಆಗಿದ್ದು ಫೈವ್ ತರ್ಟಿಗೆ ರೀಚ್ ಆದ್ವಿ. ಇನ್ನೇನು ಹಾಫ್ ಆನ್ ಅವರ್ ಟೈಮ್ ಇತ್ತು ನಮಗೆ. ತುಂಬ ಬ್ಯೂಟಿಫುಲ್ ಪ್ಲೇಸ್ ಇದು. ಎಷ್ಟು ಬ್ಯೂಟಿಫುಲ್ ಟೆಂಪಲ್ ಅಂದರೆ ನೀವು ಖಂಡಿತ ವಿಸಿಟ್ ಮಾಡಿ. ಅದಾಗಿತ್ತು. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಸಿಕ್ಸ್ ಓ ಕ್ಲಾಕಿಗೆ ಹೊರಟ್ವಿ. ಇದಾಗಿತ್ತು ನಮ್ಮ ಮೈಸೂರು ಪ್ರಯಾಣ. ಅದಾದಮೇಲೆ ಹಾಸನ್ ವೇ ಬ್ಯಾಕ್ ಆದ್ವಿ. So thank you for watching my vlogs. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. Keep supporting me. Next ವ್ಲಾಗರ್ಗೂ take care. Until then, bye bye and see you in the next videos.